ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಕೆಲವ್ರು ಕೇಳ್ತಾ ಇದ್ದೀರಾ, ನೀವು ರಾಯರ ಪೂಜೆ ವಿಡಿಯೋಸನ್ನು ಹಾಕ್ತಾ ಇಲ್ಲ, ಹಾಕಿ ನಮಗೆ ಇಷ್ಟ ಆಗುತ್ತೆ ಅಂತ. ಕೆಲವು ಕಾರಣಗಳಿಂದ ಹಾಕೋದಕ್ಕಾಗಿರಲಿಲ್ಲ. ಇವತ್ತೊಂದು ಖುಷಿ ವಿಚಾರ ನಿಮ್ಮ ಜೊತೆ ಹಂಚ್ಕೊಳ್ಬೇಕಿತ್ತು. ಹಾಗಾಗಿ ನನ್ನ ಗುರುವಾರದ ಪೂಜೆ ಯಾವ ರೀತಿ ಆಗಿತ್ತು ಅಂತ ಶೇರ್ ಮಾಡ್ತಾ ಇದ್ದೀನಿ. ಜೊತೆಗೆ ರಾಯರ ಪವಾಡದ ಬಗ್ಗೆನೂ ಕೂಡ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡಿದೆ. ಆವಾಗ ರಾಯರು ಮಾಡಿರುವಂತಹ ಪವಾಡದ ಬಗ್ಗೆ ನಿಮಗೂ ಕೂಡ ಗೊತ್ತಾಗುತ್ತೆ. ಇದು ಯಾವುದೇ ರೀತಿಯಾಗಿ ವಿಡಿಯೋಗೋಸ್ಕರ ಸುಳ್ಳು ಹೇಳ್ತಾ ಇಲ್ಲ, ತುಂಬ ಹತ್ರದಿಂದ ನೋಡಿದ್ದೀನಿ. ತುಂಬ ಖುಷಿ ಪಟ್ಟಿರುವಂತಹ ವಿಚಾರ ಇದು. ರಾಯರಿಗೆ ನಮ್ಮ ಪ್ರತಿ ಮಾತು ಕೇಳಿಸುತ್ತೆ. ನನಗೆ ತುಂಬ ಸಲ ಎಕ್ಸ್ಪೀರಿಯನ್ಸ್ ಆಗಿದೆ. ನಾನು ಮಾತಾಡುವಾಗ, ನಾನು ಬೇಜಾರಾದಾಗ ಅಥವಾ ನಾನು ಪೂಜೆ ಮಾಡುವಾಗ ಏನಾದ್ರೂ ಕೇಳಿಕೊಂಡ್ರೆ ಪಟ್ಟನ್ ಹೂ ಪ್ರಸಾದ ಆಗುತ್ತೆ. ಅಂದರೆ ನನ್ನ ಮಾತಿಗೆ ಸ್ಪಂದಿಸ್ತಾ ಇದ್ದಾರೆ ಅನ್ನೋ ರೀತಿಯಾಗಿ ರಾಯರು ಹೂ ಪ್ರಸಾದ ಕೊಡ್ತಾರೆ. ಇದು ನನಗೆ ಮಾತ್ರ ಅಲ್ಲ, ತುಂಬ ಅಂದರೆ ತುಂಬ ಜನಕ್ಕೆ ಎಕ್ಸ್ಪೀರಿಯನ್ಸ್ ಆಗಿದೆ. ಅವರು ಹೂ ಪ್ರಸಾದ ಕೇಳಿದಾಗೆಲ್ಲ ಕೊಟ್ಟಿರ್ತಾರೆ. ಖಂಡಿತವಾಗಿಯೂ ಅದು ಸುಳ್ಳಲ್ಲ. ಅಥವಾ ಹೂ ಬೀಳೋ ಥರ ಇರುತ್ತೆ, ಅದನ್ನಿಟ್ಟು ಪ್ರಸಾದ ಆಯಿತು ಅಂತ ಸುಳ್ಳು ಹೇಳ್ತಾರೆ ಅಂತ ಕೆಲವರು ಅಂತಾರೆ. ಖಂಡಿತವಾಗಿಯೂ ಅದು ಸುಳ್ಳಲ್ಲ. ನನಗೂ ಕೂಡ ಎಕ್ಸ್ಪೀರಿಯನ್ಸ್ ಆಗಿದೆ. ನಾನು ತುಂಬ ಸಲ ನೋಡಿದ್ದೀನಿ, ಅವ್ರು ಹೂ ಪ್ರಸಾದ ಆಗೋ ಥರ ಇದ್ದರೆ ಮಾತ್ರ ಕೊಡೋದು. ಕೆಲವೊಂದು ಸಲ ಆಗೋದಿಲ್ಲ ಅಂತಂದರೆ ಬೀಳೋ ಥರ ಇರೋ ಹೂವು ಕೂಡ ಕೆಳಗೆ ಬೀಳೋದಿಲ್ಲ, ಹಾಗೇ ಇರುತ್ತೆ. ನಾನು ಕೂಡ ಫೋಟೋ ತೊಗೊಂಡು ಬಂದು ತುಂಬ ಸ್ಟಾರ್ಟಿಂಗಲ್ಲಿ ಪೂಜೆ ಮಾಡಿದ್ದೀನಿ. ಆವಾಗ ನನಗೂ ಕೂಡ ಹೂವು ಪ್ರಸಾದ ಆಗ್ತಾಯಿರಲಿಲ್ಲ. ತುಂಬ ಹೂವಿಟ್ರೂ ಕೂಡ ಪ್ರಸಾದ ಆಗ್ತಾ ಇರಲಿಲ್ಲ. ನನಗೆ ಯಾವಾಗ ಪ್ರಸಾದ ಆಗೋದಕ್ಕೆ ಶುರುವಾಯಿತು ಅಂದರೆ, ನಾನು ಕೆಲವೊಂದು ಸೇವೆಗಳನ್ನು ಮಾಡ್ತಾ ಹೋದ್ಮೇಲೆ ಪ್ರಸಾದ ಆಗೋದಕ್ಕೆ ಶುರುವಾಯಿತು. ಆವಾಗ ಕೆಲವು ಹೂವಿಟ್ರೂ ಕೂಡ ಅದರಲ್ಲೂ ಕೂಡ ಪ್ರಸಾದ ಆಗೋದು. ನಾನು ಏನು ಹೇಳ್ತಾ ಇದ್ದೀನಿ ಅಂತಂದರೆ, ತುಂಬ ಹೂವಿಟ್ಟಾಗ ಮಾತ್ರ ಆಗುತ್ತೆ ಅಂತಲ್ಲ, ಕೆಲವು ಹೂವಿಟ್ಟಾಗ ಅವ್ರು ಕೊಡಬೇಕು ಅಂತಿದ್ರೆ ಯಾವಾಗ ಬೇಕಾದ್ರೂ ಆಗುತ್ತೆ. ನಾನು ಪೂಜೆ ಯಾವ ರೀತಿಯಾಗಿ ಮಾಡ್ತಾ ಇದ್ದೀನಿ, ಗುರುವಾರದ ಸೇವೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ರಾಯರು ಮಾಡಿರುವಂತಹ ಪವಾಡದ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ನಾನು ಅವ್ರ ಹೆಸ್ರು ಹೇಳೋದು ಬೇಡ ಅಂತ ಅಂದ್ಕೊಳ್ತೀನಿ. ಒಂದು ವರ್ಷದ ಹಿಂದೆ ಅಂತ ನಾನು ಅಂದ್ಕೊಳ್ತೀನಿ. ಒಂದು ವರ್ಷಕ್ಕಿಂತ ಸ್ವಲ್ಪ ಜಾಸ್ತಿ ದಿನವೇ ಆಯಿತು. ಅವ್ರಿಗೆ ಹೇಳಿದೆ, ರಾಯರ ಫೋಟೋ ತೊಗೊಂಡು ಬಂದು ಮನೇಲಿ ಇಟ್ಕೊಂಡು ಪೂಜೆ ಮಾಡಿದರೆ ಒಳ್ಳೆಯದಾಗುತ್ತೆ, ನೀವು ತೊಗೊಂಡು ಬನ್ನಿ ಅಂತ. ಅವರಿಗೆ ಫಸ್ಟು, ಇವಾಗ ತುಂಬ ನಂಬಿಕೆ ಇದೆ, ಫಸ್ಟು ಅಷ್ಟೊಂದೇ ನಂಬಿಕೆ ಇರಲಿಲ್ಲ. ನಾವು ಪೂಜೆ ಮಾಡ್ತಾಯಿದ್ವಿ, ನಿಮಗೂ ಕೂಡ ಒಳ್ಳೆಯದಾಗುತ್ತೆ, ತೊಗೊಂಡು ಬನ್ನಿ ಅಂತ ಹೇಳಿದೆ. ಅವರು ಕೂಡ ಫೋಟೋನ ತೊಗೊಂಡು ಬಂದು, ಅಂದರೆ ರಾಯರ ಫೋಟೋವನ್ನು ತೊಗೊಂಡು ಬಂದು ಮನೇಲಿ ಇಟ್ಕೊಂಡು ಪ್ರತಿ ಗುರುವಾರ ಪೂಜೆ ಮಾಡೋದಕ್ಕೆ ಶುರುವಾದರು. ಅಂದರೆ ವಾರ ಮಾಡ್ತಾಯಿದ್ರು, ಶುರುವಾದರು. ಅಲ್ಲಿಂದ ಅವರು ಪ್ರತಿ ಗುರುವಾರ ಮಾಡ್ತಾ ಬಂದರು. ಅಂದರೆ ಏಕಾದಶಿ ಆಚರಣೆ ಆ ಥರ ಎಲ್ಲ ಮಾಡ್ತಾ ಇರಲಿಲ್ಲ, ಗುರುವಾರ ಗುರುವಾರ ವಾರ ಮಾತ್ರ ಮಾಡೋರು. ರಾಯರ ಭಕ್ತರೊಬ್ಬರ ಬಗ್ಗೆ ಮಾತಾಡ್ತಾ ಇದ್ದೀನಿ ಇವತ್ತು. ಅವ್ರು ಫಸ್ಟು ಒಂದು ಕೆಲ್ಸಕ್ಕೆ ಹೋಗ್ತಾಯಿದ್ರು. ನಂತರ ಕೆಲವು ಕಾರಣಗಳಿಂದ ಪಾಪು ಆಯಿತು, ನಂತರ ಕೆಲವು ಕಾರಣಗಳಿಂದ ಕೆಲ್ಸಕ್ಕೆ ಹೋಗೋದಕ್ಕಾಗಲಿಲ್ಲ, ಸ್ವಲ್ಪ ಗ್ಯಾಪ್ ಆಯಿತು. ನಂತರ ಹೋಗಬೇಕು ಅಂತಂದರೆ ಅವ್ರ ಕ್ವಾಲಿಫಿಕೇಷನ್ಗೆ ತಕ್ಕನಾಗಿ ಕೆಲಸ ಸಿಗಲಿಲ್ಲ.
ಆವಾಗ ಸ್ವಲ್ಪ ಬೇಜಾರಾಗಿದ್ದರು, ನಾನು ಇಷ್ಟು ಓದಿದ್ರೂ ಕೂಡ ಕೆಲಸ ಸಿಗ್ತಾ ಇಲ್ವಲ್ಲ ಅಂತ. ಅಂದರೆ ಓದಿಲ್ಲದೆ ಮನೇಲಿರೋದು ಬೇರೆ, ಎಲ್ಲ ಓದಿಯೂ ಕೆಲ್ಸಕ್ಕೆ ಹೋಗಿ ಸ್ವಲ್ಪ ದಿನ ಹೋಗಿ ಮತ್ತೆ ಕೆಲವು ಕಾರಣಗಳಿಂದ ಬಿಟ್ಟು ಮತ್ತೆ ಕೆಲ್ಸಕ್ಕೆ ಹೋಗದೆ ಮನೇಲಿರೋದು ತುಂಬ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಅದು ಎಕ್ಸ್ಪೀರಿಯೆನ್ಸ್ ಮಾಡಿರೋರಿಗೆ ಮಾತ್ರ ಗೊತ್ತಾಗುತ್ತೆ ಅಂತ ಅಂದ್ಕೊಳ್ತೀನಿ. ಇದೇನು ದೊಡ್ಡ ವಿಷಯನ ಅಂತ ನಿಮಗೆ ಅನ್ನಿಸ್ಬೋದು. ನಾನಿವಾಗ ಹೇಳ್ತಾ ಇದ್ದೀನಲ್ಲ, ಅದು ದೊಡ್ಡ ವಿಚಾರ ಅಲ್ಲ. ನಾನು ಮುಂದೆ ಹೇಳ್ತೀನಲ್ಲ, ಅದು ರಾಯರ ಪವಾಡ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ತುಂಬ ಜನ ರಾಯರು ನನಗೆ ಒಳ್ಳೇದು ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ, ಅಥವಾ ನಾನು ಇಷ್ಟು ದಿನಗಳಿಂದ ಸೇವೆ ಮಾಡ್ತಾ ಇದ್ದೀನಿ ಆದರೂ ಕೂಡ ಒಳ್ಳೇದಾಗಿಲ್ಲ ಅಂತ ಹೇಳ್ತಾರೆ. ಅಂಥವರಿಗೆ ನಂಬಿಕೆ ಬರಲಿ ಅನ್ನೋ ಕಾರಣ ಕೇಳ್ತಾ ಇದ್ದೀನಿ. ರಾಯರನ್ನು ತುಂಬ ಜನ ನಂಬ್ತಾರೆ. ಯಾರು ನಂಬಿಕೆ ಇಲ್ಲ ಅವ್ರಿಗೆ ನಂಬಿಕೆ ಬರ್ಸೋದೇನು ಬೇಡ. ಎಷ್ಟು ಜನ ನಂಬ್ತಾರೆ ಅವ್ರಿಗೆ ಗೊತ್ತು ರಾಯರಂದರೆ ಯಾರು ಅಂತ. ಅವರು ಒಂದು 4 ದಿನದ ಹಿಂದೆ ರಾಯರ ಮಠಕ್ಕೆ ಹೋಗ್ತಾರೆ. ಜಾಸ್ತಿ ವೀಡಿಯೋನ ಎಲ್ಲೂ ಲ್ಯಾಗ್ ಮಾಡದೆ ವಿಡಿಯೋ ವಿಷಯಕ್ಕೆ ಬರ್ತೀನಿ. ರಾಯರ ಭಕ್ತರೊಬ್ಬರು 4 ದಿನದ ಹಿಂದೆ ರಾಯರ ಮಠಕ್ಕೆ ಹೋಗ್ತಾರೆ. ಅಲ್ಲಿ ರಾಯರ ಹತ್ರ ಕೇಳ್ಕೊಳ್ತಾರೆ, ರಾಯರೇ ನಾನು ಓದಿರೋ ತಕ್ಕನಾಗಿ ನನಗೇನಾದ್ರೂ ಕೆಲಸ ಕೊಡಿಸಿ ರಾಯರೇ, ನನಗೆ ಕೆಲಸ ಆಯಿತು ಅಂತಂದರೆ, ಅಂದರೆ ಒಳ್ಳೆ ಕೆಲಸ ಆಯಿತು ಅಂತ ಅಂದರೆ ಮಂತ್ರಾಲಯಕ್ಕೆ ಬಂದು ನಿಮ್ಮ ದರ್ಶನ ಮಾಡ್ಕೊಂಡು ಬರ್ತೀನಿ ಅಂತ ಹರಕೆ ಮಾಡಿಕೊಂಡು ಬರ್ತಾರೆ. ಇದಾಗೋದಕ್ಕಿಂತ ಮುಂಚೆ ತುಂಬ ಕೆಲಸಗಳಿಗೆ ಟ್ರೈ ಮಾಡಿರ್ತಾರೆ. ಕೆಲವೊಂದು ಸಿಕ್ಕಿದ್ರೂ ಕೂಡ ಟೈಮಿಂಗ್ಸ್ ಅಡ್ಜಸ್ಟ್ ಆಗ್ತಾ ಇರೋದಿಲ್ಲ. ಹಾಗೆ ಇನ್ನೂ ಕೆಲವೊಂದು ಟೈಮಿಂಗ್ಸ್ ಆದ್ರೂ ಕೂಡ ತುಂಬ ದೂರ ಆಗುತ್ತೆ, ಒಂದು 2-3 ಗಂಟೆ ಜರ್ನಿನೇ ಆಗಿಬಿಡುತ್ತೆ. ಹಾಗಾಗಿ ಹೋಗಿ ಬರೋದು ತುಂಬ ಕಷ್ಟ ಆಗುತ್ತೆ, ಅದು ಕೂಡ ಆಗೋದಿಲ್ಲ. ಅಂದರೆ ಕೆಲವೊಂದು ಹತ್ತಿರ ಇದ್ದರೆ ಸ್ಯಾಲ್ರಿ ಸೆಟ್ ಆಗ್ತಾ ಇರಲಿಲ್ಲ. ಸ್ಯಾಲ್ರಿನೂ ಆಗುತ್ತೆ, ಟೈಮಿಂಗ್ಸು ಅಡ್ಜಸ್ಟ್ ಆಗುತ್ತೆ ಅಂದರೆ ದೂರ ಆಗುತ್ತೆ. ಆಮೇಲೆ ಇದೆಲ್ಲದೂ ಸೆಟ್ ಆಗುತ್ತೆ ಅಂದರೆ ಕೆಲವೊಂದು ಕೆಲಸ ಅವರಿಗೇನೆ ಇಷ್ಟ ಆಗ್ತಾ ಇರೋದಿಲ್ಲ. ಈ ಥರ ಕೆಲಸ ಸಿಗ್ತಾನೇ ಇರೋದಿಲ್ಲ. ತುಂಬ ಜನದ ಹತ್ರ ಕೇಳಿರ್ತಾರೆ, ಆದರೂ ಕೂಡ ಆಗಿರೋದಿಲ್ಲ. ತುಂಬ ದಿನಗಳ ಹಿಂದೆ, ಇವಾಗಂತೂ ಆನ್ಲೈನಲ್ಲಿ ತುಂಬ ಆ್ಯಪ್ಸ್ಗಳಿದೆ, ಆನ್ಲೈನಲ್ಲೆಲ್ಲ ಅಪ್ಲಿಕೇಶನನ್ನು ಹಾಕ್ತಾ ಇರ್ತಾರೆ. ಅದೇ ರೀತಿಯಾಗಿ ಹಾಕಿ ತುಂಬ ದಿನ ಆಗಿತ್ತು, ಆ ಕಡೆಯಿಂದ ಯಾವುದೇ ರೆಸ್ಪಾನ್ಸ್ ಇರಲಿಲ್ಲ. ನಾನಿವಾಗ ಹೇಳಿದ್ನಲ್ಲ 4 ದಿನದ ಹಿಂದೆ ಮಠಕ್ಕೆ ಹೋಗಿದ್ರು ಅಂತ, ಅಲ್ಲಿ ರಾಯರನ್ನು ಕೇಳ್ಕೊಂಡು ಬರ್ತಾರೆ, ರಾಯರೇ ನನಗೊಂದು ಕೆಲಸ ಕೊಡಿಸಿ ಅಂತ. ಅದೇ ರೀತಿಯಾಗಿ ಅವರು ಇನ್ನೂ ಕೇಳಿಕೊಂಡು ರಾಯರ ಮಠದಿಂದ ಆಚೆಗೆ ಬಂದಿರ್ತಾರೆ ಅಷ್ಟೇ. ಒಂದು ಫ್ರೆಂಡಿಂದ ಮೆಸೇಜ್ ಬರುತ್ತೆ, ಈ ಥರ ಕೆಲಸ ಖಾಲಿ ಇದೆ, ನೀವು ಹೋಗ್ತೀರಾ ಅಂತ. ಅಂದರೆ ಆ ಕೆಲಸನೂ ಚೆನ್ನಾಗಿತ್ತು, ಆದರೆ ಇವ್ರ ಎಜುಕೇಷನ್ಗೆ ಅದು ಬೇರೆ ಇತ್ತು, ಇವ್ರು ಓದಿರೋದೇ ಬೇರೆ ಇತ್ತು. ಹಾಗಾಗಿ ಆ ಕೆಲಸಕ್ಕೆ ಇವ್ರು ಹೋಗೋದಿಲ್ಲ. ಮನೆಗೆ ಬಂದು ನೆಕ್ಸ್ಟ್ ಡೇ ಒಂದು ಕಾಲ್ ಬರುತ್ತೆ, ನೀವು ಈ ಥರ ನಾಳೆ ಇಂಟ್ರ್ಯೂ ಇದೆ, ಬಂದು ಇಂಟ್ರ್ಯೂ ಅಟೆಂಡ್ ಮಾಡಿ ಅಂತ. ಇವ್ರಿಗೆ ಕೆಲವೊಂದು ಡೌಟ್ ಬರುತ್ತೆ, ಏನಾದರೂ ಫೇಕ್ ಇರ್ಬೋದಾ ಅಥವಾ ಸುಮ್ಮನೆ ಕರಿತಾ ಇರ್ಬೋದಾ, ಈ ಥರ ಡೌಟ್ ಇಟ್ಕೊಂಡೆ ಅಲ್ಲಿಗೆ ಹೋಗೋವರೆಗೂ ಕೂಡ ಡೌಟ್ ಇರುತ್ತೆ. ಅಲ್ಲಿಗೆ ಹೋಗಿ ಇಂಟ್ರ್ಯೂ ಅಟೆಂಡ್ ಮಾಡಿ ಅದರಲ್ಲಿ ಪಾಸಾಗಿ ಬರ್ತಾರೆ. ಅದು ಇಂಟ್ರ್ಯೂ ಬಂದಿರೋದು ಗುರುವಾರ. ಎಷ್ಟು ಖುಷಿಪಟ್ಟರು ಅಂತ ಅಂದರೆ ಬುಧವಾರ ಫೋನ್ ಬರುತ್ತೆ, ಗುರುವಾರ ಹೋಗಿ ಇಂಟರ್ವ್ಯೂ ಅಟೆಂಡ್ ಮಾಡ್ತಾರೆ, ಅದರಲ್ಲಿ ಪಾಸ್ ಆಗ್ತಾರೆ. ಅದು ಮನೆಗೂ ಕೂಡ ಹತ್ರ ಆಗಿರುತ್ತೆ, ಆ ಟೈಮಿಂಗ್ಸು ಕೂಡ ಮ್ಯಾಚ್ ಆಗುತ್ತೆ. ಗುರುವಾರನೇ ಇಂಟರ್ವ್ಯೂ ಬಂದಿರುತ್ತೆ, ಪಾಸ್ ಆಗುತ್ತೆ, ಮನೆಗೆ ಬರ್ತಾರೆ. ಫೋನ್ ಮಾಡಿದರು ನನಗೆ, ನಿಮ್ಮ ರಾಯರಿಗೆ ನಮ್ಮ ಪ್ರತಿ ಮಾತು ಕೇಳಿಸುತ್ತೆ, ನಾನು ಸಂಪೂರ್ಣವಾಗಿ ನಂಬ್ತೀನಿ ಅಂತ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಒಂದು ಅವ್ರಿಗೆ ಕೆಲಸ ಸಿಕ್ಕಿದ್ದು, ಇನ್ನೊಂದು ರಾಯರಿಂದ ಸಿಕ್ಕಿದ್ದು ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಏನೋ ಗೊತ್ತಿಲ್ಲ, ಅವ್ರ ಮೇಲೆ ಅತಿಯಾಗಿ ನಂಬಿಕೆ ಇದೆ, ಅತಿಯಾಗಿ ನಂಬಿದ್ದೀನಿ. ನಂಬಿಕೆ ರಾಯರು ಅಂತ ನಾನು ಹೇಳ್ತೀನಿ. ನನಗೆ ಸಿಕ್ಕಾಪಟ್ಟೆ ಎರಡು ವಿಚಾರ ಖುಷಿ ಆಯಿತು. ಅದೇ ಹೇಳಿದ್ನಲ್ಲ, ಒಂದು ಅವ್ರಿಗೆ ಕೆಲಸ ಸಿಕ್ಕಿದ್ದು, ಇನ್ನೊಂದು ರಾಯರಿಂದ ಸಿಕ್ಕಿದ್ದು. ಅವ್ರು ಹೇಳಿದ ಮಾತು ನನಗೆ ಕೇಳಿ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಿಮ್ಮ ರಾಯರಿಗೆ ನಮ್ಮ ಪ್ರತಿ ಮಾತು ಕೇಳಿಸತ್ತೆ ಅಂತ ನನಗೆ ಎಷ್ಟು ಖುಷಿ ಆಯಿತು ಅಂತಂದರೆ, ರಾಯರೇ ಗುರುವಾರನೇ ಇಂಟರ್ವ್ಯೂ ಬಂದಿರೋದು, ಪಾಸ್ ಆಯಿತು, ಎರಡೇ ದಿನ ಮಠಕ್ಕೆ ಹೋಗಿ ಬಂದು 2-3 ದಿನದಲ್ಲೇ ಇಷ್ಟೆಲ್ಲ ಆಗುತ್ತೆ. ತುಂಬಾ ಖುಷಿಪಟ್ಟರು. ಈ ಖುಷಿ ಕೊಟ್ಟಿರೋದು ರಾಯರು. ಹಾಗಾಗಿ ಅವ್ರಿಗೆ ಹೇಳಿದೆ, ಸಂಜೆ ದೀಪ ಹಚ್ಚಿ ಒಂದು ಹೂವಿಟ್ಟು ರಾಯರಿಗೆ thanks ಹೇಳ್ಬಿಡಿ ಅಂತ. ಒಂದು ಮಠದಲ್ಲಿ ಕೇಳ್ಕೊಂಡು ಆಚೆಗೆ ಬಂದ ತಕ್ಷಣ ಒಂದು ಕೆಲಸದ ಬಗ್ಗೆ ಬರುತ್ತೆ, ಅದಾಗಿ ನೆಕ್ಸ್ಟ್ ಡೇ ಅವರೇ ಕಾಲ್ ಮಾಡ್ತಾರೆ. ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಿ ತುಂಬಾ ದಿನಗಳಾಗಿರುತ್ತೆ, ಯಾವುದೇ ರೀತಿಯಾಗಿ ರೆಸ್ಪಾನ್ಸ್ ಇರೋದಿಲ್ಲ. ಹಾಗೆ ಇವ್ರು ಏನು ಓದಿದ್ದಾರೆ ಅದಕ್ಕೆ ತಕ್ಕನಾಗಿ ಕೆಲಸ ಸಿಕ್ಕಿದೆ, ಅವ್ರಿಗೆ ಅದು ಖುಷಿ ಆಗ್ತಾ ಇರೋದು. ಎಷ್ಟೆಲ್ಲ ಪವಾಡ ಅಂತ ಅನಿಸುತ್ತೆ ಅಲ್ವಾ? ಅವರು ಒಳಗೆ ಕೇಳಿ ಆಚೆ ಬಂದ ತಕ್ಷಣ ಫೋನ್ ಬರುತ್ತೆ, ನೆಕ್ಸ್ಟ್ ಡೇ ಫೋನ್ ಬರುತ್ತೆ, ಕೆಲಸಕ್ಕೆ ಇಂಟರ್ವ್ಯೂ ಇದೆ ಅಂತ. ಇಂಟರ್ವ್ಯೂ ಗುರುವಾರನೇ ಬರುತ್ತೆ, ಅದು ಕೂಡ ಪಾಸ್ ಆಗುತ್ತೆ, ಅವ್ರಿಗೆ ಟೈಮ್ ಅಡ್ಜಸ್ಟ್ ಆಗುತ್ತೆ, ಸ್ಯಾಲ್ರಿ ಓಕೆ ಅಂತ ಅನಿಸುತ್ತೆ. ಹಾಗೆ ಹತ್ರ ಕೂಡ ಇರುತ್ತೆ. ಹಾಗಾಗಿ ಅವ್ರು ಹೇಳಿದರು ಆದಷ್ಟು ಬೇಗ ಮಂತ್ರಾಲಯಕ್ಕೆ ಹೋಗಿ ರಾಯರ ದರ್ಶನ ಮಾಡ್ಕೊಂಡು ಬರ್ತೀನಿ ಅಂತ. ಎಷ್ಟೆಲ್ಲ ಮಾತುಗಳು ರಾಯರಿಗೆ ಎಷ್ಟು ಬೇಗ ಕೇಳಿಸುತ್ತೆ ಅಲ್ವಾ? ಹೌದು, ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.